Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ನವರಾತ್ರಿಯ ಪ್ರಯುಕ್ತ ಮಾರಮ್ಮ ದೇವಿಗೆ 4ನೇ ದಿನ ಕೂಷ್ಮಾಂಡ ಅವತಾರ, ಹಾಗಾಗಿ ಹಣ್ಣಿನ ಅಲಂಕಾರವನ್ನು ಇವತ್ತು ಮಾಡ್ತಾಯಿದ್ದೀವಿ. ಆ ಹಣ್ಣಿನ ಅಲಂಕಾರದ ಒಂದು ವಿಡಿಯೋನ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಕೆಲವರು ವೀಕ್ಷಕರು ಕೇಳಿದರು ನನಗೆ, ಅಮ್ಮ ನೀವು ಹೇಗೆ ಅಲಂಕಾರವನ್ನು ಮಾಡ್ತೀರಾ, ದಯವಿಟ್ಟು ಅದನ್ನು ಡೀಟೇಲಾಗಿ ತೋರಿಸಿ ಅಂತ ಹೇಳಿಬಿಟ್ಟು. ಹಾಗಾಗಿ ಇವತ್ತು ಮಾರಮ್ಮನ ಒಂದು ಅಲಂಕಾರವನ್ನು ನಾನು ನಿಮಗೆ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಮುಖ್ಯವಾಗಿ ನಾವು ಮಾರಮ್ಮನ ಒಂದು ಅಲಂಕಾರ ಮಾಡಬೇಕಾದ್ರೆ ಅರಿಶಿನ ಹಾಗೂ ಕುಂಕುಮವನ್ನು ಉಪಯೋಗಿಸ್ತೀವಿ. ಈ ಒಂದು ಕಣ್ಣು ಹಾಗೂ ಮೂಗು ಈ ಎರಡನ್ನೂ ಕೂಡ ಮಾಡೋದಕ್ಕೋಸ್ಕರ ಅರಿಶಿನದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ನೀರಲ್ಲಿ ಕಲಿಸ್ಕೊಂಡು ಆಮೇಲೆ ಕಣ್ಣಿನ ಶೇಪನ್ನು ಈ ಥರ ಮಾಡ್ಕೊಳ್ತೀನಿ ನಾನು. ಈ ಥರ ಮಾಡ್ಕೊಳ್ಳೋದ್ರಿಂದ ಮಾರನೇ ದಿವಸದವರೆಗೂ ಕೂಡ ನೀಟಾಗಿ ಹಾಗೇ ಇರುತ್ತೆ ಕಣ್ಣಿನ ರೆಪ್ಪೆ. ಯಾಕೆ ಅಂತಂತಂದರೆ ಅದು ನೀಟಾಗಿ ಸ್ವಲ್ಪ ಡ್ರೈ ಆಯಿತು ಅಂತಂದರೆ ಮಾರನೇ ದಿವಸ ಪುನಃ ನಾವು ಅಭಿಷೇಕ ಮಾಡೋವರೆಗೂ ಕೂಡ ಹಾಗೆಯೇ ಇರುತ್ತೆ, ಏನೂ ಹಾಳಾಗೋದಿಲ್ಲ. ಹಾಗೆ ಬರೀ ಅರಿಶಿಣದಲ್ಲಿ ಮಾಡಿದಾಗ ಏನಾಗುತ್ತೆ ಅಂದರೆ ಮಧ್ಯ ಮಧ್ಯದಲ್ಲಿ ಸೀಳಿಕೆಯನ್ನು ಬಿಟ್ಕೊಂಡು ಬಿಡುತ್ತೆ. ಅದು ಮೊದಲನೇ ವರ್ಷದಲ್ಲಿ ನಾವು ಆ ಥರ ಅಲಂಕಾರ ಮಾಡಿದಾಗ ಹಾಗಾಗಿತ್ತು, ಮೂಗು ಹಾಗೂ ರೆಪ್ಪೆ ಎಲ್ಲನೂ ಕೂಡ ಬಿರುಕು ಬಿಟ್ಕೊಂಡಂಗಾಗಿತ್ತು. ಆ ಕಾರಣದಿಂದ ನೆಕ್ಸ್ಟ್ ವರ್ಷದಿಂದ ನಾವು ಅದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ಈ ಥರ ಮಾಡ್ತಾಯಿದ್ದೀವಿ. ಇವಾಗ ಕಣ್ಣು ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಸುಂದರವಾಗಿಯೂ ಕೂಡ ಬರ್ತಾಯಿದೆ, ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಕಣ್ಣಿನ ರೆಪ್ಪೆ ಶೇಪು ಕೂಡ ಅಷ್ಟೇ ತುಂಬ ನೀಟಾಗಿ ಚೆನ್ನಾಗಿ ಬರುತ್ತೆ. ಆ ಕಾರಣದಿಂದ ನಾವು ಸ್ವಲ್ಪ ಮೈದಾ ಹಿಟ್ಟನ್ನು ಅರಿಶಿಣದ ಜೊತೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಅದು ರೆಪ್ಪೆನ ನೀಟಾಗಿ ಅದನ್ನು ಅಂಟಿಸ್ಬಿಟ್ಟು ಆಮೇಲೆ ಅದ್ರ ಮೇಲೆ ಕುಂಕುಮವನ್ನು ಹಚ್ಚುತ್ತೀನಿ. ಆವಾಗ ಕಣ್ಣಿನ ರೆಪ್ಪೆ ಕೆಂಪಿಗೆ ಕಾಣುತ್ತೆ. ಹಾಗೆ ಮಧ್ಯದಲ್ಲಿ ಇವಾಗ ವೈಟ್ ಭಾಗ ಏನಿದೆ ಕಣ್ಣಿಂದು, ಅಲ್ಲಿ ವಿಭೂತಿಯನ್ನು ಹಚ್ಕೊಳ್ತೀನಿ. ವಿಭೂತಿ ಹಚ್ಕೊಂಡು ಮಧ್ಯಭಾಗದಲ್ಲಿ ಮತ್ತೆ ಪುನಃ ಕುಂಕುಮವನ್ನು ಹಚ್ಚುತ್ತೀನಿ. ಇಷ್ಟು ಹಚ್ಚಿದ್ರೆ ಆಯಿತು. ಕೆಳಗಡೆಗೂ ಕೂಡ ಕೆಳಗಡೆ ಭಾಗದಲ್ಲಿ ಮೇಲ್ಗಡೆ ಹೇಗೆ ರೆಪ್ಪೆಗೆ ಹಚ್ಚಿದ್ನೋ ಹಿಟ್ಟು ಹಾಗೂ ಅರಿಶಿಣದ ಒಂದು ಪೇಸ್ಟು, ಅದೇ ಥರ ಕೆಳಭಾಗದಲ್ಲೂ ಕೂಡ ಅದೇ ಥರ ಹಚ್ಕೊಳ್ತಾ ಇದ್ದೀನಿ. ಈ ಥರ ಹಚ್ಕೊಳ್ಳೋದ್ರಿಂದ ಕಣ್ಣಿನ ಶೇಪು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಕೆಳಗಡೆಗೂ ಕೂಡ ಅದೇ ಥರ ಹಚ್ಬಿಟ್ಟು ಅದ್ರ ಮೇಲೂ ಕೂಡ ಕುಂಕುಮದ ಒಂದು ಲೇಪನವನ್ನು ಮಾಡ್ತೀನಿ. ಈಗ ಮೂಗನ್ನು ಮಾಡ್ತಾಯಿದ್ದೀನಿ ನೋಡಿ.
ಮೂಗು ಅಷ್ಟೇ ಮೈದಾ ಹಿಟ್ಟಲ್ಲಿ ಅರಿಶಿನವನ್ನು ಕಲಸ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡು ಮೊದಲಿಗೆ ಒಂದು ಸ್ವಲ್ಪ ಮೈದಾ ಹಿಟ್ಟು ತೆಳು ಮಾಡಿ ಅಂಟಿಸ್ಬಿಟ್ಟು ಅದ್ರ ಮೇಲೆ ಮತ್ತೆ ಅಂಟಿಸಿದಾಗ ಅದು ನೀಟಾಗಿ ಅಂಟ್ಕೊಳ್ಳುತ್ತೆ ಮೂಗು. ಆಮೇಲೆ ಮೂಗಿನ ಶೇಪು ಯಾವ ಥರ ಬೇಕಾಗುತ್ತೋ ಆ ಥರ ಮೂಗಿನ ಒಂದು ಶೇಪನ್ನು ಮಾಡ್ಕೊಳ್ತೀನಿ. ಮೂಗಿನ ಶೇಪೆಲ್ಲ ಕೂಡ ಆಯಿತು. ಮೂಗಿನ ಶೇಪ್ ಆಗಿದ ನಂತರ ಅಕ್ಕಪಕ್ಕದಲ್ಲಿ ಮೂಗುಬಟ್ಟು ಇಡೋದಕ್ಕೋಸ್ಕರ ಅಲ್ಲಿ ಸ್ವಲ್ಪ ವಿಭೂತಿಯನ್ನು ಕೂಡ ಹಚ್ಕೊಳ್ತೀನಿ. ಈ ಥರ ಈ ಮಲ್ಲಿಗೆ ಹೂವು ಏನಾದರೂ ಚೆನ್ನಾಗಿ ದುಂಡಾಗಿರೋ ಅಂಥ ಒಂದು ಮಲ್ಲಿಗೆ ಮೊಗ್ಗು ಏನಾದರೂ ಇತ್ತು ಅಂತಂದರೆ ಆ ಮಲ್ಲಿಗೆ ಮೊಗ್ಗನ್ನು ಮೂಗುತಿ ಥರ ಅಲ್ಲಿ ಮೂಗಿನ ಮೇಲೆ ಇಡ್ತೀವಿ. ಹಾಗೆ ಸೈಡಲ್ಲಿ ಮೂಗುತಿಗೆ ಅದು ಕೂಡ ವಿಭೂತಿಯಲ್ಲಿ ಬಳ್ಕೊತೀನಿ. ಆಮೇಲೆ ತುಟಿಯನ್ನು ಬಳ್ಕೊಂಡ್ರೆ ಆಯಿತು, ಅಮ್ಮನ ಒಂದು ಮುಖದ ಅಲಂಕಾರ ಮುಗೀತು. ಈಗ ಹಣ್ಣುಗಳೆಲ್ಲನೂ ಕೂಡ ತಂದಿದ್ದೀವಿ. ಭಕ್ತಾದಿಗಳೆಲ್ಲರೂ ಕೂಡ ಹಣ್ಣುಗಳನ್ನು ಕೊಟ್ಟಿದ್ದರು. ಹಾಗೆ ನಾವು ಕೂಡ ಹಣ್ಣುಗಳನ್ನ ತಂದಿದ್ವಿ. ಯಾವುದಾದ್ಮೇಲೆ ಯಾವುದು ಜೋಡಿಸ್ಬೇಕು ಅಂತ ಮೊದಲಿಗೆ ನೀಟಾಗಿ ಎಲ್ಲನೂ ಕೂಡ ಪೋಣಿಸ್ಕೊಂಡು ಒಂದು ಸಮನಾಗಿ ಇಟ್ಕೊಂಡು ಆಮೇಲೆ ಯಾವುದು ಚೆನ್ನಾಗಿ ಕಾಣುತ್ತೆ, ಹಾಗೆ ಯಾವುದ್ಯಾವುದು ಎಲ್ಲೆಲ್ಲಿ ಹಾಕಬೇಕು ಅಂತ ಮೊದಲೇ ಡಿಸೈಡ್ ಮಾಡಿಕೊಂಡು ಆಮೇಲೆ ಅಮ್ಮನಿಗೆ ನಾವು ಈ ಎಲ್ಲ ಒಂದು ಹಾರಗಳನ್ನು ಹಾರ ಹಾಕೋದು, ಆಮೇಲೆ ಮೇಲ್ಗಡೆ ಕಿರೀಟ ಭಾಗದಲ್ಲಿ ಕಟ್ಟೋದನ್ನು ಶುರು ಮಾಡ್ತೀವಿ. ಈ ಮೊದಲಿಗೆ ಆರೆಂಜ್ ಕಟ್ತಾಯಿದ್ದೀವಿ ನೋಡಿ. ಆರೆಂಜ್ ಆದಮೇಲೆ ಮತ್ತೆ ಚಿಕ್ಕ ಆ್ಯಪಲ್ಲು, ಆಮೇಲೆ ದೊಡ್ಡ ಆ್ಯಪಲ್ಲು. ಅದೇ ಥರ ಎಲ್ಲೆಲ್ಲಿ ಹೇಗೆ ಹೇಗೆ ಯಾವುದ್ಯಾವುದು ಸೆಟ್ ಆಗುತ್ತೆ ಅಂತ ನೋಡಿಕೊಂಡು ಯಾವುದು ಚೆನ್ನಾಗಿ ಕಾಣುತ್ತೋ ಅದನ್ನು ಅಲ್ಲಿ ನಾವು ಕಟ್ಕೊಳ್ತಾ ಹೋಗ್ತೀವಿ. ಮುಂದಗಡೆ ಮೂಗುಗೆ ಅದಕ್ಕೇನು ತಾಗಬಾರ್ದು ಅಂತ ಹೇಳಿಬಿಟ್ಟು ಅಲ್ಲಿ ಅಮ್ಮನ ಎದುರಿಗೇನೆ ಮುಂದೆನೇ ಕೂತ್ಕೊಂಡು ನಾನು ಅಲ್ಲಿ ನೋಡ್ಕೊಳ್ತಾ ಇರ್ತೀನಿ. ಮಿಕ್ಕವರೆಲ್ಲರೂ ಕೂಡ ಅಲ್ಲಿ ಯಾವುದೇ ಒಂದು ಅಲಂಕಾರ ಆಗಿರ್ಬೋದು, ಹೂವು ಆಗಿರ್ಬೋದು, ಹಣ್ಣಾಗಿರ್ಬೋದು, ತರಕಾರಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಮಿಕ್ಕಿದವರೆಲ್ಲನೂ ಕೂಡ ಅಲ್ಲಿ ಅಲಂಕಾರ ಮಾಡ್ತಾ ಇರ್ತಾರೆ. ನಾನು ಎದುರುಗಡೆ ಕೂತಿರೋದ್ರಿಂದ ಅದು ಯಾವುದು ಮುಖಕ್ಕೆ ತಾಗದೇ ಇರೋ ಥರ ನೋಡಿಕೊಂಡು ಅದನ್ನೆಲ್ಲನೂ ಕೂಡ ಕಟ್ಕೊಳ್ತೀವಿ ನೀಟಾಗಿ. ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಅಮ್ಮನಿಗೆ ಯಾವುದೇ ಒಂದು ಅಲಂಕಾರ ಮಾಡಲಿ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಖುಷಿಯಾಗುತ್ತೆ ನಮಗೆ. ಈ ಎಲ್ಲ ಒಂದು ಅಲಂಕಾರಗಳು, ಪೂಜೆಗಳು ಎಲ್ಲ ಸ್ವತಃ ನಾವೇ ಮಾಡೋದ್ರಿಂದ ಎಷ್ಟು ಖುಷಿಯಾಗುತ್ತೆ ಅಂದರೆ, ಯಾವ ಒಂದು ಪೂರ್ವ ಜನ್ಮದ ಪುಣ್ಯದ ಫಲನೇ ನಮಗೆ ಈ ಒಂದು ತಾಯಿಗೆ ಅಲಂಕಾರ ಮಾಡೋವಂಥ ಸೌಭಾಗ್ಯ ನಮಗೆ ಸಿಕ್ಕಿದೆ ಅಂತ ಹೇಳಿಬಿಟ್ಟು ನಾವೆಲ್ಲ ಅಂದ್ಕೊಳ್ತೀವಿ. ಅಷ್ಟು ಒಂದು ಖುಷಿಯಾಗುತ್ತೆ, ತುಂಬ ಖುಷಿ ಖುಷಿಯಿಂದ ಮಾಡ್ತೀವಿ. ಮೇಲ್ಗಡೆಗೆ ಇವಾಗ ಗ್ರೀನ್ ಕಲರು ಹಾಗೂ ಮತ್ತು ಬ್ಲ್ಯಾಕ್ ಕಲರಲ್ಲಿರುವಂಥ ದ್ರಾಕ್ಷಿನ ಲೈನಾಗಿ ಕಟ್ಕೊಂಡು ಅದ್ರ ಮೇಲೆ ಬಾಳೆಹಣ್ಣನ್ನು ಕಟ್ತಾಯಿದ್ದೀವಿ, ಈ ಥರ ಕಿರೀಟ ಥರ ಕಾಣುತ್ತೆ ಅಂತ. ನಮಗೆ ಅಲಂಕಾರ ಎಲ್ಲ ಮುಗ್ಸೋಕ್ಕೆ ಕಮ್ಮಿ ಅಂದ್ರೂ ಒಂದು 2 ಅವರ್ ಆದರೂ ಟೈಮ್ ಬೇಕಾಗುತ್ತೆ. ಯಾಕಂದರೆ ಯಾವುದ್ಯಾವುದು ಎಲ್ಲೆಲ್ಲಿ ಹೇಗೆ ಹೇಗೆ ಕಾಣುತ್ತೆ ಅಂತ ನೋಡಿಕೊಂಡು ನಿಧಾನವಾಗಿ ಎಲ್ಲ ಸೇರಿಬಿಟ್ಟು ಡಿಸೈಡ್ ಮಾಡಿ ಆ ಅಲಂಕಾರವನ್ನು ಮಾಡ್ತೀವಿ. ಅಭಿಷೇಕ ಏನೋ ಬೇಗನೆ ಮುಗಿದೋಗುತ್ತೆ, ಅಲಂಕಾರಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಲಂಕಾರ ಎಲ್ಲ ಮುಗ್ದಾಗಿದ ನಂತರ ಆಮೇಲೆ ನಾವು ಪೂಜೆಯನ್ನು ಶುರು ಮಾಡ್ಕೊಳ್ತೀವಿ, ದೀಪನ ಅಂಟಿಸ್ಬಿಟ್ಟು. ಈಗ ಹೂವಿನ ಹಾರನ ಹಾಕ್ತಾಯಿದ್ದೀವಿ ನೋಡಿರಿ. ಇಲ್ಲಿ ಒಬ್ಬರು ಭಕ್ತಾದಿಗಳು ಇದ್ದಾರೆ, ಅವರು ದಿನಾಲೂ ಕೂಡ ಒಂದೊಂದು ತೋಮಾಲೆ ಥರದ್ದು ದೊಡ್ಡ ದೊಡ್ಡ ಹಾರಗಳನ್ನು ತರ್ತಾಯಿದ್ರು. ಆ ಹಾರನ ಕೊನೆಯಲ್ಲಿ ಹಾಕ್ತಾಯಿದ್ವಿ. ಆಮೇಲೆ ಸಂಕಲ್ಪವನ್ನು ಮಾಡಿಕೊಂಡು ದೀಪವನ್ನು ಹಚ್ಚಿ ಆಮೇಲೆ ಪೂಜೆಯನ್ನು ಶುರು ಮಾಡ್ತಾಯಿದ್ವಿ. ಇವತ್ತಿನ ಒಂದು ಹಣ್ಣಿನ ಅಲಂಕಾರ ಈ ಥರ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಮ್ಮನ ಒಂದು ಹಣ್ಣಿನ ಅಲಂಕಾರ. ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಆಗಿದ ನಂತರ ಕೊನೆಯಲ್ಲಿ ಮಹಾಮಂಗಳಾರತಿಯನ್ನು ಮಾಡಿ ಅಲ್ಲಿಗೆ ಪೂಜೆಯನ್ನು ಮುಗಿಸಿದ್ವಿ.
ಎಲೆ ಮೇಲೆ ಲೋಲೋ ನೋಡುತ್ತಾ ಬರುವ ಲೋಲಾಕ್ಷ ಶಿವನಿಗೆ ಸಖಿಯಾರು ಬೇಗೆಂದಳೆತ್ತಿದಳಾರತಿಯ ಶ್ರೀ ಗೌರಿಗೆ ಬೆಳಗಿದಳಾರತಿಯ. ನಿಂಬಿಯ ವನದಲ್ಲಿ ಶಂಭೋ ಎನ್ನುತ್ತ ಬರುವ ಶಂಭೋಕ್ಷ ಶಿವನಿಗೆ ಸಖಿಯಾರು ಬೇಗೆಂದಳೆತ್ತಿದಳಾರತಿಯ ಶ್ರೀ ಗೌರಿಗೆ ಬೆಳಗಿದಳಾರತಿಯ. ಬಸರು ಪಾಮನಿ ತೆಚ್ಚಿ ಬಸವನ್ನ ಮೆಡಸೂಟಿ, ಬಸರು ಪಾಮನಿ ತೆಚ್ಚಿ ಬಸವನ್ನ ಮೆಡಸೂಟಿ, ರಜಲೇನಿ ಪೂವತಾಚಿ ಜಡನ ಮುಡಿಸೆ, ಇಂಥ ವಾಸನ ಪೂವಯವರಂಪಿನಾರಮ್ಮ ಪರಮೇಶುಡಂಪಾಡ ಪಾರ್ವತಿ. ಜಯ ಮಂಗಲೋ ರಾಮ ಶುಭ ಮಂಗಲೋ, ಜಯ ಮಂಗಲೋ ರಾಮ ಶುಭ ಮಂಗಲೋ.
ನೋಡಿದ್ರಲ್ಲ ಫ್ರೆಂಡ್ಸ್, ಕೂಷ್ಮಾಂಡ ದೇವಿಯ ಅಂದರೆ ಮಾರಮ್ಮ ದೇವಿಗೆ 4ನೇ ದಿನ ಕೂಷ್ಮಾಂಡ, ಹಾಗಾಗಿ ಹಣ್ಣಿನ ಅಲಂಕಾರವನ್ನು ಮಾಡಿದ್ದೀವಿ. ಈ ಒಂದು ಹಣ್ಣಿನ ಅಲಂಕಾರ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ಹೇಳಿ ನನಗೆ. ಆ ತಾಯಿ ಮಾರಮ್ಮ ಪ್ರತಿಯೊಬ್ಬರ ಕಷ್ಟಗಳನ್ನು ಪರಿಹಾರ ಮಾಡಿ ಅವರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಷನ್ನು ತರಲಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಪುನಃ ಇನ್ನೊಂದು ವಿಡಿಯೋಂದಿಗೆ ನಾಳೆ ಭೇಟಿಯಾಗ್ತೀನಿ.
ಆದಷ್ಟು ಈ ಒಂದು ವಿಡಿಯೋ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಒಂದೊಳ್ಳೆ ಕಮೆಂಟ್ಸ್ನ ಹಾಕಿ ಫ್ರೆಂಡ್ಸ್.